ಕರ್ನಾಟಕದಲ್ಲಿ ತುಂಬ ಇಷ್ಟಪಡುವ, ಅದರಲ್ಲೂ ಬೆಂಗಳೂರು ಮೈಸೂರು ಭಾಗದ ಜನರ ಫೇವ್ರೇಟ್ ಆಗಿರುವಂತಹ ಬಿಸಿಬೇಳೆಬಾತ್ನ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಬಿಸಿಬೇಳೆಬಾತನ್ನು ಹೇಗೆ ಮಾಡೋದು ಅಂತ ನೋಡೋಣ. ಕುಕ್ಕರ್ಗೆ ಅರ್ಧ ಕಪ್ ತೊಳೆದಿರುವಂತಹ ತೊಗರಿಬೇಳೆ, ಎರಡು ಕಪ್ ನೀರು, ಕಾಲು ಟೀ ಸ್ಪೂನ್ ಅರಿಶಿಣ, ಕಾಲು ಟೀ ಸ್ಪೂನ್ ಎಣ್ಣೆನ ಸೇರಿಸಿ ಕುಕ್ಕರ್ನ ಮೂರು ವಿಷಲ್ ಕೂಗಿಸ್ಕೋಬೇಕು. ಕುಕ್ಕರ್ನ ಪ್ರೆಷರ್ ಕಂಪ್ಲೀಟಾಗಿ ರಿಲೀಸ್ ಆದಮೇಲೆ ಕುಕ್ಕರ್ನ ಲಿಡ್ನ ಓಪನ್ ಮಾಡಿ ಅದಕ್ಕೆ ಅರ್ಧ ಕಪ್ ತೊಳೆದಿರೋ ಅಕ್ಕಿ, ಅರ್ಧ ಕಪ್ ಕಟ್ ಮಾಡಿರೋ ಕ್ಯಾರೆಟ್, ಅರ್ಧ ಕಪ್ ಕಟ್ ಮಾಡಿರುವಂತಹ ಬೀನ್ಸ್, ಅರ್ಧ ಕಪ್ ಕಟ್ ಮಾಡಿರುವಂತಹ ನವಿಲು ಕೋಸು, ಅರ್ಧ ಕಪ್ ಕಟ್ ಮಾಡಿರುವಂಥ ಆಲೂಗಡ್ಡೆ, ಎರಡು ಕಪ್ ನೀರನ್ನು ಸೇರಿಸಿ ಇನ್ನೊಮ್ಮೆ ಮೂರು ವಿಷಲನ್ನು ಕೂಗಿಸ್ಕೋಬೇಕು. ಒಂದು ಪ್ಯಾನ್ನಲ್ಲಿ ಮೂರು ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ ಎಣ್ಣೆ ಕಾದ ಮೇಲೆ ಒಂದು ಟೀ ಸ್ಪೂನ್ ಜೀರಿಗೆ, ಎರಡು ಟೇಬಲ್ ಸ್ಪೂನ್ ಶೇಂಗಾನ ಸೇರಿಸಿ ಎರಡು ನಿಮಿಷಗಳ ಕಾಲ ಚಿಕ್ಕ ಉರಿಯಲ್ಲಿ ಫ್ರೈ ಮಾಡಿಕೊಳ್ಬೇಕು. ಎರಡು ನಿಮಿಷಗಳ ನಂತರ ಇದಕ್ಕೆ ಒಂದು ಸ್ಲೈಸಲ್ಲಿ ಕಟ್ ಮಾಡಿರುವಂತಹ ಈರುಳ್ಳಿನ ಸೇರಿಸಿ ಈರುಳ್ಳಿ ತಿಳಿ ಗುಲಾಬಿ ಬಣ್ಣಕ್ಕೆ ತಿರುಗುವವರೆಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು. ಇದಕ್ಕೆ ಕಾಲು ಕಪ್ ಕತ್ತರಿಸಿದ ಕ್ಯಾಪ್ಸಿಕಮ್ ಹಾಗೂ ಕಾಲು ಕಪ್ ಹಸಿ ವಟಾಣೆನ ಸೇರಿಸಿ ಹೈ ಫ್ಲೇಮ್ನಲ್ಲಿ ಎರಡು ನಿಮಿಷಗಳ ಕಾಲ ಹುರಿದುಕೊಳ್ಬೇಕು. ನಂತರ ಇದಕ್ಕೆ ಎರಡು ಕಟ್ ಮಾಡಿರುವಂತಹ ಟೊಮೆಟೊನ ಸೇರಿಸಿ ಟೊಮೆಟೊ ಮೆತ್ತಗಾಗೋ ತನಕ ಫ್ರೈ ಮಾಡಿಕೊಳ್ಬೇಕು. ಟೊಮೆಟೊ ಮೆತ್ತಗಾಗಿದೆ. ಈಗ ಇದಕ್ಕೆ ಕಾಲು ಟೀ ಸ್ಪೂನ್ ಅರಿಶಿಣದ ಪುಡಿ, ಒಂದು ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, ಮೂರು ಟೇಬಲ್ ಸ್ಪೂನ್ ಬಿಸಿಬೇಳೆಬಾತ್ ಪೌಡರನ್ನು ಸೇರಿಸಿ ಮಿಕ್ಸ್ ಮಾಡಿಕೊಳ್ಬೇಕು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಟೀ ಸ್ಪೂನ್ ಹುಣಸೆ ರಸ ಹಾಗೂ ಮೂರು ಕಪ್ ನೀರನ್ನು ಸೇರಿಸಿ ಒಂದು ಕುದಿ ಕುದಿಲಿಕ್ಕೆ ಬಿಡಬೇಕು. ಕುಕ್ಕರ್ ತಣ್ಣಗಾಗಿದೆ. ಕುಕ್ಕರ್ನ ಲಿಡ್ನ ಓಪನ್ ಮಾಡಿ ಬೆಂದಿರುವಂಥ ಅಕ್ಕಿ ಹಾಗೂ ತರಕಾರಿನ ಕುದಿತಾ ಇರೋ ಬಿಸಿಬೇಳೆಬಾತ್ನ ಮಿಕ್ಸ್ಚರ್ಗೆ ಆ್ಯಡ್ ಮಾಡಬೇಕು. ನಂತರ ಎಲ್ಲನೂ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಒಂದು ಪ್ಯಾನ್ನಲ್ಲಿ ಎರಡು ಟೇಬಲ್ ಸ್ಪೂನ್ ತುಪ್ಪ, ಅರ್ಧ ಟೀ ಸ್ಪೂನ್ ಸಾಸಿವೆ, ಎರಡು ಕಟ್ ಮಾಡಿರುವಂಥ ಒಣಮೆಣಸಿನಕಾಯಿ, ಏಳರಿಂದ ಎಂಟು ಗೇರುಬೀಜನ ಸೇರಿಸಿ ಚಿಕ್ಕ ಉರಿಯಲ್ಲಿ ಸಾಸಿವೆ ಸಿಡಿಯೋ ತನಕ ಫ್ರೈ ಮಾಡಿಕೊಳ್ಬೇಕು. ನಂತರ ಇದಕ್ಕೆ ಹತ್ತರಿಂದ ಹನ್ನೆರಡು ಕರಿಬೇವು, ಕಾಲು ಟೀ ಸ್ಪೂನ್ ಇಂಗನ್ನು ಸೇರಿಸಿ ಗೇರುಬೀಜ ಕಂದು ಬಣ್ಣಕ್ಕೆ ತಿರುಗುವವರೆಗೂ ಫ್ರೈ ಮಾಡಿಕೊಳ್ಬೇಕು.
ಗೇರು ಬೀಜ ಕಂದು ಬಣ್ಣಕ್ಕೆ ತಿರುಗಿದ ನಂತರ ಒಗ್ಗರಣೆನ ಬಿಸಿಬೇಳೆ ಬಾತ್ಗೆ ಆ್ಯಡ್ ಮಾಡಬೇಕು ಮತ್ತು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ರುಚಿಕರವಾದಂತಹ bisibelebath ಈಗ ರೆಡಿಯಾಗಿದೆ. ರೆಸಿಪಿನ ಒಮ್ಮೆ ಟ್ರೈ ಮಾಡಿ. ರೆಸಿಪಿ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ರುಚಿಕರವಾದ bisibelebath ಈಗ ರೆಡಿಯಾಗಿದೆ. ಖಾರ ಬೂಂದಿ ಅಥವಾ ಮೊಸರು ಬಜ್ಜಿಯೊಂದಿಗೆ ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ.